ಹೂಗಳಂತೆ ಅರಳಲಿ ನಿಮ್ಮ ಕನಸುಗಳು, ಮಂಜಿನಂತೆ ಮಾಯವಾಗಲಿ ಮುನಿಸುಗಳು. ನೆನಪಿರಲಿ ನಗು ಚೆಲ್ಲಿದ ನೆನಪುಗಳು, ಹೃದಯದಲ್ಲಿ ಮನೆ ಮಾಡಿದ ಗುರುತುಗಳು. ಮರೆಯಾಗಲಿ ನೋವನೂರ ಆ ದಿನಗಳು, ಬರುತ್ತಿರಲಿ ಹರುಷ ತುಂಬಿ ನಾಳೆಗಳು. ಸರ್ವರಿಗೂ ಹೊಸ ವರ್ಷದ ಶುಭಾಶಯಗಳು.
ಎಲ್ಲ ನಮ್ಮ ಗ್ರಾಮಸ್ಥರಿಗೂ ಆ, ನೂತನ ವರ್ಷದ ಆರ್ಥಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಸುಖ, ಸಂತೋಷ, ಸಮೃದ್ಧಿ ಅಂತ ತಂದ್ಕೊಡ್ಲಿ ಅಂತ ಕೇಳ್ಕೊತೀನಿ.
ಆ, ಪವಿತ್ರ ಎಸ್ ಅವರು ಎಸ್ ಮಾಚೋಳಿ ಗ್ರಾಮ ಪಂಚಾಯತಿ ನೂತನವಾಗಿ ಅಧ್ಯಕ್ಷರಾಗವ್ರೆ. ಅವ್ರಿಗೆ ದೇವರು ಹೆಚ್ಚಿನ ರೀತಿ ಶಕ್ತಿ ಕೊಡಲಿ, ಬಡವರು ಪರ ಕೆಲಸ ಮಾಡೋವಂಥ ಶಕ್ತಿ ಕೊಡಲಿ. ಎಲ್ಲರೂ ಸಹಕಾರ ಸದಸ್ಯರನ್ನ ಒಗ್ಗೂಡಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ನಾನು ಶುಭ ಹಾರೈಸ್ತೀನಿ ಅವ್ರಿಗೆ. ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅಣ್ಣನವರಿಗೆ ಹಾಗೂ ಎಲ್ಲ bjp ಹಿರಿಯ ಮುಖಂಡರುಗಳಿಗೆ ಹಾಗೂ ನಮ್ಮ ಗ್ರಾಮದ ಪಂಚಾಯಿತಿ ಎಲ್ಲ ಮುಖಂಡರುಗಳು, bjp ಮುಖಂಡರುಗಳಿಗೆ, ಗ್ರಾಮಸ್ಥರುಗಳಿಗೆ ಎಲ್ಲರಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯ ತಿಳಿಸೋಕ್ಕೆ ಇಷ್ಟಪಡ್ತೀನಿ.